ಫೈನಲಿ ನಮ್ಮ ಆಸೆ ಕನಸು ನೆರವೇರೋದರ ಟೈಮ್ ಬಂದಂಗೆ ಆಯಿತು ಗುರು. ಇವಾಗ ಲೈಟಾಗಿ ಒಂದೊಂದು ಹನಿ ಒಂದೊಂದೇ ಒಂದೊಂದೇ ಹನಿ ಮಳೆ ಬೀಳ್ತಾ ಇದೆ. ಸೊ ಜೋರಾಗಿ ಏನಾದ್ರು ಬಿತ್ತು ಅಂದರೆ ಕ್ಯಾಮ್ರಾನು ಟೆಸ್ಟಾಗಿ ಹೋಗುತ್ತೆ. ವಾಟರ್ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇದೆಯೋ ಇಲ್ವೋ ಕ್ಯಾಮ್ರಾಗೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಾಗಿ ತರ್ಟಿ ಮೀಟರ್ಸ್ವರೆಗೂ ಕ್ಯಾಮ್ರಾ ತೊಗೊಂಡೋಗ್ಬೋದು. ಅದು ಅದಕ್ಕೆ ಆದಂಥ ಪರ್ಟಿಕ್ಯುಲರ್ ಡೋರ್ ಇರುತ್ತೆ, ಆ ಡೋರ್ ಯೂಸ್ ಮಾಡಿ ತೊಗೊಂಡೋಗ್ಬೋದು. ವಾಟರ್ ರೆಸಿಸ್ಟೆನ್ಸ್ ಆಗಿರುತ್ತೆ. ಇವಾಗೆಲ್ಲ ಸ್ವಲ್ಪ ಕಷ್ಟ, ಲೈಟ್ ವೆಯ್ಟ್ ನೀರನ್ನ ತಡೆಯುತ್ತೆ ಅಷ್ಟು ಕೆಪಾಸಿಟಿ ಮಾತ್ರ ಇದೆ ಅದಕ್ಕೆ, ಅದರ್ವೈಸ್ ಇಲ್ಲ. ಸೊ ಮನೆಗೆ ಫೋನ್ ಮಾಡಿದ್ದೆ, ಅಲ್ಲಿ ಮಳೆ ಬರ್ತಾ ಇದೆಯಂತೆ. ಇನ್ನೇನು ಪಕ್ಕದಲ್ಲಿ ಇದ್ದೀನಿ, ನೋಡೋಣ ಬನ್ನಿ. ನಿಜವಾಗ್ಲೂ ಮಳೇಲಿ ತಗ್ಲಾಕೊಂತೀನ ಏನು ಕತೆ ಅಂತ. ಹಂಡ್ರೆಡ್ ಪರ್ಸೆಂಟ್ ತಗ್ಲಾಕೊಂತೀನಿ ನನಗೆ ಗೊತ್ತಿರೋ ಪ್ರಕಾರ. ಯಾಕೆಂತಂದರೆ ಇಲ್ಲೇ ಆಲ್ರೆಡಿ ನಾಲ್ಕು ನಾಲ್ಕು ಹನಿ ಬೀಳ್ತಾ ಇದೆ ದಪ್ಪ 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 ದಪ್ಪಗೆ. ಇನ್ನು ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಏನಾಗುತ್ತೋ ನೋಡಬೇಕು. ಬನ್ನಿ ನೋಡುವ ನೋಡುವ ನೋಡುವ. ಮಳೆ ಮಳೆ ಮಳೆ, ಅಪ್ಪ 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 ಅಪ್ಪ, ಅಯ್ಯಯ್ಯಯ್ಯಯ್ಯೋ ಜೋರಾಗೆ ಬೀಳ್ತಾ ಇದೆಯಲ್ಲ ಗುರು ಮಳೆ. ನೀ ನಿಂತ್ರೆ ಸುಮ್ಮನೆ ಬುಕ್ಕಾಗ್ಬಿಡ್ತೀನಿ. ಬಾ ಮನೆಗೆ ಹೋಗೋಣ, ಯಾಕೆ ಬೇಕು. ಶಿಶು ಅಯ್ಯೋ ಏನು ಗುರು ಮಳೆ ಇದು, ಸಡನ್ ಶುರು ಆಯ್ತಲ್ಲಿ, ಮಳೆನೇ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ರಪ್ಪ ರಪ್ಪ ಹೊಡಿತಿದೆ full. But okay, feel comfortable. ಇವತ್ತು ಮಳೇಲಿ ನೆನೆಯಲ್ಲ ಅಂದ್ಕೊಂಡಿದ್ದೆ, ಬಟ್ ಹೈ ನೆನೆಯಂಗೆ ಆಗೋಯ್ತು ಕೊನೆಗೂ ಫೈನಲ್ ಆಗಿ. ನನ್ನ ಗಾಡಿ ಅಂತೂ ತೊಳೆದೇ ಇರಲಿಲ್ಲ, ತುಂಬ ದಿವಸ ಆಗೋಗಿತ್ತು. ಆ್ಯಕ್ಚುಲಿ ಮಳೆ ಬರುತ್ತೆ ಅನ್ನೋ ಕಾರಣಕ್ಕೆ ಗಾಡಿ ತೊಳೆದಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಸೊ ಇವಾಗ ಮಳೆ ಬಂತು, ಗಾಡಿ ಇನ್ನು ಸ್ವಲ್ಪ ಕ್ಲೀನ್ ಆಗುತ್ತೆ ಇವಾಗ. ಅದರ ಜೊತೆಗೆ ಈ ಕಾರ್ ಅಡ್ಡ ಗುರು, ಸದ್ಯ ಹಾಂ ಬಚಾವಾದೆ ಅಂತೂ ಇಂತೂ. ಇನ್ನೇನು ಸ್ವಲ್ಪ ದೂರ ಮನೆ ರೀಚ್ ಆಗಿಬಿಟ್ರೆ ಆಗೋಯ್ತು. ಮತ್ತೆ ಇಲ್ಲ ಇಲ್ಲೇ ಎಲ್ಲಾರ ನಿಂತೆ ಅಂದ್ಕೊಳ್ಳಿ ಅಷ್ಟೇ, ಬುಕ್ಕಾಗಿ ಹೋಗ್ಬಿಡ್ತೀನಿ ಮತ್ತೆ ನಾನು. ಯಾಕೆ ಬೇಕಲ್ವಾ, ಮನೇಲಿ ಹೋಗಿ ಆರಾಮಾಗಿ ರೆಸ್ಟ್ ಮಾಡೋಣ. ಇಲ್ಲಿ ನಿಂತರೆ ಇನ್ನೇನು ಏನಂದರೆ ಸ್ವಲ್ಪ ನೆನಿತೀನಿ, ಮನೇಲಿ ಹೋಗಿ ಡ್ರೆಸ್ ಚೇಂಜ್ ಮಾಡಿದ್ರೆ ನಡೆಯುತ್ತೆ. ನಾನು ಜರ್ಕಿನ್ ತೊಗೊಂಬರ್ಬೇಕಿತ್ತು ಅಂದ್ಕೊಂಡೆ ಇವತ್ತೇನು, ಈಗ ಮೂರ್ನಾಲ್ಕು ದಿವಸದಿಂದ ಏನು ಮಳೆ ಇರಲಿಲ್ವಲ್ಲ, ಹಂಗಾಗಿ ಬಿಟ್ಟೆ, ಯಾಕೆ ಬೇಕು ಬಿಡು ಸುಮ್ಮನೆ ಅಂತ. ಬಟ್ ಈ ರೇಂಜಿಗೆ ಮಳೆ ಹೊಡಿಯುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನೋಡಿ ನೀರು ಫುಲ್ ಹರಿದಾಡ್ತಾ ಇದೆ ಇವತ್ತು. ವಾವ್, ಆಹಾ, ಕೊನೆಗೂ ನನ್ನ ಕ್ಯಾಮ್ರಾಗೆ ಇವತ್ತು ನೀರು ಬಿತ್ತು ಗುರು. ಮೊನ್ನೆಲ್ಲ ತೆಗ್ದಿರಲಿಲ್ಲ ಆ್ಯಕ್ಚುಲಿ ಕ್ಯಾಮ್ರಾನ ಆಚೆಗೆ, ಇವತ್ತು ತೆಗ್ದಿರೋದು. ಹಬ್ಬ, ಆ ಗಮ್ ಬರೋವರೆಗೂ ತೆಗ್ದಿರಲಿಲ್ಲ. ಸೊ ಆ ಗಮ್ಮಂತೂ ಪೇಸ್ಟ್ ಹಾಕ್ಕೊಂಡು ಇವಾಗ ಇವ್ರು ಯಾರು ಮಳೇಲಿ ಹಿಂಗೆ ನಿಂತ್ಕೊಂಡವ್ರಪ್ಪ. ಆಹಾ, ಥಂಡಿ ಆಯ್ತು ಗುರು, ಚೆನ್ನಾಗಿದೆ. ಮಳೆನೇ ಒಂಥರ ಚಂದ. ಓ, ಇಲ್ಲಿ ಗುಂಡಿ ಬೇರೆ ಇದೆ. So we should very careful about the gundis. Miss ಆದರೆ ದಬಾಕೊಂಬಿಡ್ತೀನಿ ತಬಕ್ಕಂತ. ಸೊ ನೋಡಿ, ಈ ಥರ ಇನ್ನು ನೆಕ್ಸ್ಟ್ ಮಳೆಗಾಲ ಶುರುವಾಯಿತು. ನಾವು ಕೆಲವೊಂದು ರೈಡ್ಗಳಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊತಾ ಇದ್ದೀನಿ. ಸೊ ನೆಕ್ಸ್ಟ್ ಸಕಲೇಶ್ಪುರ ಪ್ಲ್ಯಾನ್ ಇದೆ. ಸಕಲೇಶ್ಪುರಕ್ಕೆ ಹೋಗುವ, ಸಕಲೇಶ್ಪುರ ನೋಡುವ, ಎಕ್ಸ್ಪ್ಲೋರ್ ಮಾಡುವ ಬೈಕಲ್ಲಿ. ಈ ಈ ಟೈಮಲ್ಲಂತೂ ಸಕಲೇಶ್ಪುರ ನೋಡಬೇಕು ಆ್ಯಕ್ಚುಲಿ, ಮಳೆಗಾಲ ಅಲ್ವಾ, ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ನೋಡೋಣ ಹೋಗಿ.
ಸೊ ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಒತ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್. ಮಳೆ ಬಂತು, ಮನೆ ಬಂತು, ಎರಡೂ ಆಯಿತು ಜೊತೆ ಜೊತೆಗೆ.